Hi friends, welcome to my channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಈ ವ್ಲಾಗ್ ಬಂದುಬಿಟ್ಟು ಭಾನುವಾರದ್ದು. ಶನಿವಾರ ನಾನು ಯಾವುದೇ ವ್ಲಾಗ್ ಮಾಡಲಿಲ್ಲ, ಅದಕ್ಕೋಸ್ಕರ ಭಾನುವಾರ ಮಾಡೋಣ ಅಂತ ಹೇಳಿಬಿಟ್ಟು ಭಾನುವಾರ ವ್ಲಾಗ್ ಸ್ಟಾರ್ಟ್ ಮಾಡಿದೆ. ಇನ್ನು ಬೆಳಗ್ಗೆ ಎದ್ದ ತಕ್ಷಣವೇ ಎಲ್ರಿಗೂ ಕೂಡ ಅಷ್ಟೇ ಅಲ್ವಾ, ಬೆಳಗ್ಗೆ ಒಂದು ಸ್ವಲ್ಪ ಚಳಿ ಅಂತ ಅನಿಸ್ತಾ ಇದೆ ಈಗಲೂ ಕೂಡ. ಇನ್ನು ಎದ್ದ ತಕ್ಷಣ ಸ್ವಲ್ಪ ಟೀ ಮಾಡ್ಕೊಂಡು ಕುಡಿಯೋಣ ಅನಿಸುತ್ತೆ. ಇನ್ನು ಫ್ರೆಶ್ ಅಪ್ ಆಗಿ ಸ್ವಲ್ಪ ಕಸ ಗಿಸ ಎಲ್ಲ ಗುಡಿಸ್ಬಿಟ್ಟು ಬಾಗಿಲಿಗೆಲ್ಲ ನೀರು ಹಾಕಿ ಮಾಮೂಲಿ ಕೆಲಸ ಎಲ್ಲ ಮುಗಿಸಿ ಇವಾಗ ಟೀ ಮಾಡ್ಕೊಳೋಣ ಅಂತ ಹೇಳ್ಬಿಟ್ಟು ಬಂದಿದ್ದೀನಿ ಟೀ ಮಾಡೋಕ್ಕೆ. ಭಾನುವಾರ ಆಗಿರೋದ್ರಿಂದ ತುಂಬ ಕೆಲಸ ಇದೆ. ನಾವು ಸೋಮವಾರ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ, ಉಚ್ಚಂಗೆಲ್ಲಮ್ಮನ ದೇವಸ್ಥಾನಕ್ಕೆ. ಅದಕ್ಕೋಸ್ಕರ ನಾವು ಸೋಮವಾರ ಹೋದರೆ ಮಂಗಳವಾರ ಮತ್ತು ಬುಧವಾರ ಮೂರು ದಿನ ಆಗುತ್ತೆ ನಾವು ಬರೋಷ್ಟೊತ್ತಿಗೆ. ಇನ್ನು ಅದಕ್ಕೋಸ್ಕರ ಕೆಲಸ ಭಾಳ ಇತ್ತು, ಮತ್ತು ಸ್ವಲ್ಪ ಮನೆ ಕೂಡ ಡೀಪ್ ಕ್ಲೀನ್ ಮಾಡಬೇಕಿತ್ತು, ಮನೆ ಕೂಡ ಎಲ್ಲ ಕ್ಲೀನ್ ಮಾಡಿಕೊಂಡೆ. ಇನ್ನು ಟೀ ಎಲ್ಲ ಕುಡಿದ್ಬಿಟ್ಟು ಒಂದು ಸ್ವಲ್ಪ ಹೊತ್ತು ಆದಮೇಲೆ ಮತ್ತು ಇವಾಗ ಅಡುಗೆ ಮಾಡೋಣ ಅಂತ ಹೇಳ್ಬಿಟ್ಟು ಅಡುಗೆಗೆಲ್ಲ ರೆಡಿ ಮಾಡಿಕೊಂಡೆ. ಏನಿಲ್ಲ, ಸಿಂಪಲ್ಲಾಗಿ ಒಂದು ಸ್ವಲ್ಪ ಆಲೂಗೆಡ್ಡೆ ಬದನೆಕಾಯಿ ಇದ್ದು, ಎರಡು ಬದನೆಕಾಯಿ ಇದ್ದು, ಒಂದು ನಾ ಮೂರ ಏನೋ ಆಲೂಗೆಡ್ಡೆ ಇದ್ದು, ಅದಕ್ಕೆ ಚಿಕ್ಕದಾಗಿ ಕಟ್ ಮಾಡಿಕೊಂಡು ಸ್ವಲ್ಪ ಬೇಗ ಫ್ರೈ ಮಾಡ್ಕೊಂಬಿಡೋಣ, ಒಂದು ಸ್ವಲ್ಪ ಅನ್ನ ಮಾಡ್ಕೊಳ್ಳೋಣ, ಬಿಸಿ ಚೆನ್ನಾಗಿರುತ್ತೆ ಅಂತ ಹೇಳಿ ಇವಾಗ ಫ್ರೈಗೆಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಬದನೆಕಾಯಿ ಆಲೂಗೆಡ್ಡೆ ಚಿಕ್ಕದಾಗಿ ಕಟ್ ಮಾಡಿಕೊಂಡು ಮತ್ತು ಸ್ವಲ್ಪ ಈರುಳ್ಳಿ, ಟೊಮೊಟೊ, ಕೊತ್ತಂಬರಿ ಸೊಪ್ಪು ಮತ್ತು ಬೆಳ್ಳುಳ್ಳಿ ಮತ್ತು ಎಲ್ಲ ಸ್ವಲ್ಪ ರೆಡಿ ಮಾಡ್ಕೊಂಡು ಸ್ವಲ್ಪ ಗರಂ ಮಸಾಲ ಮತ್ತು ಒಂದು ಸ್ವಲ್ಪ ಅರಿಶಿಣ ಪುಡಿ, ಒಂದು ಸ್ವಲ್ಪ ಖಾರದ ಪುಡಿ ಮತ್ತು ಮನೇಲಿ ಮಾಡಿರೋ ಸಾಂಬಾರು ಪುಡಿ ಇಷ್ಟೇ ಹಾಕಿದ್ದು. ಟೇಸ್ಟ್ ಅಂತೂ ನಿಜವಾಗ್ಲೂ ಎಷ್ಟು ಚೆನ್ನಾಗಿರುತ್ತೆ ಅಂದರೆ, ಈ ಥರ ಸುಮ್ಮನೆ ಸಿಂಪಲ್ಲಾಗಿ ನಾವು ಫ್ರೈ ಮಾಡಿಕೊಂಡ್ರೆ ಭಾಳ ಚೆನ್ನಾಗಿರುತ್ತೆ ಮತ್ತು ಬೇಗ ಕೂಡ ಆಗುತ್ತೆ. ಇದು ಅನ್ನಕ್ಕೂ ಮುದ್ದೆಗೂ ಚಪಾತಿಗೆ ಎಲ್ಲದಕ್ಕೂ ಕೂಡ ಕಾಂಬಿನೇಷನ್ ಚೆನ್ನಾಗಾಗುತ್ತೆ ಇದು. ಇನ್ನು ಅದಕ್ಕೋಸ್ಕರ ಕೂಡ ಬೇಗ ಆಗುತ್ತೆ ಅಂತ ಹೇಳಿ ಇವಾಗೆಲ್ಲ ಚೆನ್ನಾಗಿ ಸ್ವಲ್ಪ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಇನ್ನು ಕರಿಬೇವು ಕೂಡ ಖಾಲಿಯಾಗಿದೆ ಮತ್ತು ಕಡಲೆಬೇಳೆ ಕೂಡ ಇಲ್ಲ. ಕರಿಬೇವು ಕಡಲೆಬೇಳೆ ಅವೆಲ್ಲ ಹಾಕಿದ್ರೆ ಇನ್ನೂ ಚೆನ್ನಾಗಿರುತ್ತೆ, ಬಟ್ ಎಲ್ಲಿ ಇರಲಿಲ್ಲಲ್ವ, ಅದಕ್ಕೋಸ್ಕರ ನಾನು ಸಾಸಿವೆ ಜೀರಿಗೆ ಎಲ್ಲ ಹಾಕ್ಬಿಟ್ಟು ಮತ್ತು ಬೆಳ್ಳುಳ್ಳಿ, ಫಸ್ಟಿಗೆ ಬೆಳ್ಳುಳ್ಳಿ ಎಲ್ಲ ಹಾಕ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡಿಕೊಂಡು ಇವಾಗ ಈರುಳ್ಳಿ ಟೊಮೊಟೊ ಎಲ್ಲ ಹಾಕಿ ಚೆನ್ನಾಗಿ ಫ್ರೈ ಆದಮೇಲೆ ಸ್ವಲ್ಪ ಉಪ್ಪು ಹಾಕ್ಕೊಂಡು ಉಪ್ಪು ಹಾಕ್ಕೊಂಡ್ಬಿಟ್ಟು ಮತ್ತು ಇವಾಗ ಆಲೂಗೆಡ್ಡೆ ಬದನೆಕಾಯಿ ಇದ್ವಲ್ವ ಅವನ್ನ ಸ್ವಲ್ಪ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಚೆನ್ನಾಗಿರುತ್ತೆ ಈ ಥರ ಎಲ್ಲ ಮಾಡಿಕೊಂಡ್ರೆ. ನಾನು ಅಷ್ಟೇ ಯಾವಾಗಾದ್ರೂ ಸ್ವಲ್ಪ ಟೈಮ್ ಸಿಗಲಿಲ್ಲ, ಬೇಗ ಸಾಂಬಾರು ಏನಾದರೂ ಮಾಡೋಕ್ಕೆ ಟೈಮ್ ಇಲ್ಲ, ಕೆಲಸ ಜಾಸ್ತಿ ಇದ್ದಾಗ ಈ ಥರ ಮಾಡ್ಕೊಂಡ್ಬಿಡ್ತೀನಿ. ಮತ್ತು ಒಂದು ಕಡೆ ಅನ್ನ ಕೂಡ ಇಟ್ಟಿದ್ದೆ, ಸ್ವಲ್ಪ ಅಕ್ಕಿಯೆಲ್ಲ ಚೆನ್ನಾಗಿ ನೆನೆಸ್ಬಿಟ್ಟು ಅನ್ನ ಕೂಡ ಇಟ್ಟಿದ್ದೆ. ಎಲ್ಲ ಅಂದರೆ ಎರಡು ಎರಡು ಕಡೆಯೂ ಸ್ವಲ್ಪ ಇಟ್ಟು ಬೇಗ ಮಾಡೋಣ, ಟೈಮ್ ಬೇರೆ ಆಗಿದೆ. ನನ್ನ ಮಗ ಆಗಲೇ ಅಮ್ಮ ಮಮ್ಮು ಅಂತ ಕೇಳ್ತಾ ಇದ್ದ ಅನ್ನೋಗೋಸ್ಕರ ಬೇಗ ಮಾಡ್ತಾಯಿದ್ದೀನಿ. ಚೆನ್ನಾಗಿತ್ತು ಅಡುಗೆ ಮಾತ್ರ. ನಾವು ಊಟ ಮಾಡುವಾಗ ಜಾಸ್ತಿ ಕ್ವಾಂಟಿಟಿಯಲ್ಲಿ ಹೇಳ್ಬೇಕಂದ್ರೆ ಸ್ವಲ್ಪ ಸಾಂಬಾರೇ ಜಾಸ್ತಿ ತಿನ್ನಬೇಕು. ಅಂದರೆ ಜಾಸ್ತಿ ಅಂದರೆ ಅನ್ನ ಕಡಿಮೆ ತಿನ್ನಬೇಕು, ಸ್ವಲ್ಪ ಸಾಂಬಾರು ಐಟಮ್ ಎಲ್ಲ ಸ್ವಲ್ಪ ಜಾಸ್ತಿನೇ ತಿನ್ನಬೇಕು. ಅನ್ನಕ್ಕೆ ಸ್ವಲ್ಪ ಸಾಂಬಾರು ಜಾಸ್ತಿನೇ ಕಲಿಸ್ಕೊಂಡು ಊಟ ಮಾಡಬೇಕು. ಹೇಳ್ಬೇಕಂದ್ರೆ ಸಾಂಬಾರೆಲ್ಲ ಜಾಸ್ತಿ ಸ್ವಲ್ಪ ಪ್ರೋಟೀನ್ ಅಂಶ ಎಲ್ಲ ಇರುತ್ತೆ, ಅದಕ್ಕೋಸ್ಕರ ಈ ಥರ ಸ್ವಲ್ಪ ಫ್ರೈ ಥರ ಮಾಡಿಕೊಂಡ್ರೆ ಮತ್ತು ಚೆನ್ನಾಗಿ ತರಕಾರಿ ಕೂಡ ನಮಗೆ ಅಂದರೆ ಪ್ರೋಟೀನ್ ಅಂಶ ಸಿಗುತ್ತೆ ನಮಗೆ. ಅದಕ್ಕೋಸ್ಕರ ನಾನು ಯಾವಾಗಲೂ ಮಾಡಿದ್ರು ಕೂಡ ಸಾಂಬಾರಾಗಲಿ ಏನೇ ಆಗಲಿ ಸ್ವಲ್ಪ ಗಟ್ಟಿಯಾಗೇ ಮಾಡ್ತೀನಿ, ನೋಡ್ಕೊಂಡು ಮಾಡ್ತೀನಿ, ಜಾಸ್ತಿ ಸ್ವಲ್ಪ ತೆಳುಗೆ ಮಾಡೋಕ್ಕೆ ಹೋಗಲ್ಲ. ಮತ್ತು ನಾನು ಒಂದು ಟೈಮು ತಿಳಿ ಸಾರು ಅದೇ ಥರ ಎಲ್ಲ ಏನಾದರೂ ಮಾಡಿದ್ರೆ ಸ್ವಲ್ಪ ಅಂದರೆ ಯಾವ ಯಾವ ಸಾಂಬಾರು ಯಾವ ಥರ ಮಾಡಬೇಕೋ ಆ ಥರ ಮಾಡ್ತಾಯಿರ್ತೀನಿ. ಅದರಲ್ಲಿ ಒಂದು ಸ್ವಲ್ಪ ಗಟ್ಟಿಯಾಗಿ ಮಾಡ್ತೀನಿ ನಾನು, ಜಾಸ್ತಿ ತೆಳ್ಳಗೆ ಮಾಡೋಕ್ಕೆ ಹೋಗಲ್ಲ. ಇನ್ನು ಅನ್ನ ಸಾಂಬಾರು ಕೂಡ ಸಾರಿ ಅನ್ನ ಮತ್ತು ಬದನೆಕಾಯಿ ಆಲೂಗೆಡ್ಡೆ ಹಾಕ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡಿ ಸೈಡ್ಗೆ ಎತ್ತಿಟ್ಟೆ. ಮೊಟ್ಟೆ ಇದ್ದು ಒಂದು ಮೂರು ಮೊಟ್ಟೆ, ನಾಲ್ಕು ಮೊಟ್ಟೆ ಇದ್ದು ನಾಲ್ಕು ಮೊಟ್ಟೆ ಆಮ್ಲೆಟ್ ಹಾಕೋಣ ಅಂತ ಹೇಳ್ಬಿಟ್ಟು ಹಾಕ್ತಾಯಿದ್ದೀನಿ ಇವಾಗ. ಒಂದು ಸ್ವಲ್ಪ ಹಸಿರು ಮೆಣಸಿನ್ಕಾಯಿ, ಈರುಳ್ಳಿ ಮತ್ತು ಟೊಮೊಟೊ, ಕೊತ್ತಂಬರಿ ಸೊಪ್ಪು ಒಂದು ಚಿಕ್ಕದಾಗಿ ಕಟ್ ಮಾಡಿಕೊಂಡು, ಮತ್ತು ಮೊಟ್ಟೆ ಇದ್ದು ಮೊಟ್ಟೆ ಕೂಡ ಒಡೆಸ್ಬಿಟ್ಟು ಚೆನ್ನಾಗೆಲ್ಲ ಕಲಸ್ಬಿಟ್ಟು ಅದನ್ನು ಒಂದು ಸ್ವಲ್ಪ ಅದು ಮೊಟ್ಟೆ ಎಲ್ಲ ಹಂಗೆ ಇರುತ್ತಲ್ಲ, ಅದು ಚೆನ್ನಾಗಿ ಸ್ಪೂನಲ್ಲೆಲ್ಲ ಈ ಥರ ಮಾಡಿಬಿಟ್ಟು ಇವಾಗ ಆಮ್ಲೆಟ್ ಹಾಕಿದೆ. ತುಂಬ ಚೆನ್ನಾಗಿತ್ತು ಆಮ್ಲೆಟ್ ಮಾತ್ರ. ಇದು ತವಾ ಬಂದುಬಿಟ್ಟು ಒಂದು ಸ್ವಲ್ಪ ಸೆಂಟ್ರಲ್ಲೇ ಜಾಸ್ತಿ ಉರಿತಾ ಇರುತ್ತಲ್ವ, ಅದೊಂದು ಸ್ವಲ್ಪ ಜಾಸ್ತಿ ಅಲ್ಲೇ ಉರಿ ಇದಾಗ್ತಾಯಿತ್ತು. ನಾನು ಅಂಚೆಲ್ಲ ಆ ಕಡೆ ಈ ಕಡೆ ಆ ಕಡೆ ಈ ಕಡೆ ಎಲ್ಲ ಸ್ವಲ್ಪ ತಿರುಗಿಸ್ಕೊಂಡು ಚೆನ್ನಾಗಿ ಬೇಯಿಸ್ಕೊಂಡೆ. ಅಲ್ಲಿಗೂ ಕೂಡ ಒಂದು ಸ್ವಲ್ಪ ಸೆಂಟ್ರಲ್ಲಿ ಒಂಥರ ಸೀದೋಗೋ ಥರ ಕೂಡ ಆಯಿತು. ಆದರೂ ಕೂಡ ಪರವಾಗಿಲ್ಲ, ಟೇಸ್ಟ್ ಮಾತ್ರ ತುಂಬ ಚೆನ್ನಾಗಿತ್ತು. ಅದು ಸ್ವಲ್ಪ ಸೀದೋಗಿರುತ್ತಲ್ಲ, ಅದೆಲ್ಲ ಸ್ವಲ್ಪ ತೆಗೆದು ಆಮೇಲೆ ಬೇರೆ ಮಿಕ್ಕಿದ್ದು ತಿಂದೆ. ಮತ್ತು ನನ್ನ ಮಗನೂ ಕೂಡ ಸ್ವಲ್ಪ ತಿನ್ಸೋದು, ಅವನು ಕೂಡ ತುಂಬ ಇಷ್ಟಪಟ್ಟು ತಿಂದ. ಹಾಕ್ಬಿಟ್ಟು ನಾನು ಇದಕ್ಕೊಂದು ಸ್ವಲ್ಪ ಗರಂ ಮಸಾಲ, ಒಂದು ಸ್ವಲ್ಪ ಇನ್ನೊಂದು ಸ್ವಲ್ಪ ಖಾರದ ಪುಡಿ ಹಾಕಿದ್ದೆ, ಅದು ಸೈಡ್ಸ್ಗೆ ಚೆನ್ನಾಗಿರುತ್ತೆ ಅಂತ ಹೇಳಿ. ಏನೇ ಮಾಡಲಿ ನಾನು ಸ್ವಲ್ಪ ಗರಂ ಮಸಾಲ ಹಾಕಿದ್ರಂತೂ ಆ ಟೇಸ್ಟೇ ಒಂಥರ ಡಿಫ್ರೆಂಟಾಗಿರುತ್ತೆ. ನಾನು ಪ್ರತಿಯೊಂದಕ್ಕೂ ಅಷ್ಟೇ ಏನಾದರೂ ಮಾಡಲಿ ಸ್ವಲ್ಪ ಗರಂ ಮಸಾಲ ಹಾಕ್ತೀನಿ, ಅದು ಚೆನ್ನಾಗಿರುತ್ತೆ ಟೇಸ್ಟ್ ಕೂಡ. ನೀವು ಒಂದು ಸತಿ ಟ್ರೈ ಮಾಡಿ. ಇನ್ನು ಒಂದು ಆಮ್ಲೆಟ್ ಆಯಿತು, ಇವಾಗ ನೆಕ್ಸ್ಟ್ ಆಮ್ಲೆಟ್ ಹಾಕಿದ್ದೀನಿ. ಜಾ ಇದು ಲಾಸ್ಟಲ್ಲಿ ಸ್ವಲ್ಪ ಈರುಳ್ಳಿ ಎಲ್ಲ ದೊಡ್ಡ ದೊಡ್ಡದಾಗಿತ್ತಲ್ಲ, ಇರಲಿ ಪರವಾಗಿಲ್ಲ ಅಂತೇಳ್ಬಿಟ್ಟು ಎಲ್ಲ ಒಂದೇ ಸತಿ ಹಾಕ್ಬಿಟ್ಟು ಇವಾಗ ತಾ ಇದು ತವಾ ಇತ್ತಲ್ಲ, ಅದ್ರ ಸುತ್ತ ಈ ಥರ ಮಾಡಿದೆ. ಮತ್ತು ತವಾ ಕೂಡ ಎಲ್ಲ ಕಡೆಯೂ ಸ್ವಲ್ಪ ಚೆನ್ನಾಗಿ ಬಿಸಿ ಆಗಲಿ ಅಂತೇಳ್ಬಿಟ್ಟು ಎಲ್ಲ ಕಡೆಯೂ ಸ್ವಲ್ಪ ತಿರುಗಿಸ್ಕೊಂಡು ನೀಟಾಗಿ ನೋಡಿಕೊಂಡೆ. ತುಂಬ ಚೆನ್ನಾಗಾಗಿತ್ತು ಆಮ್ಲೆಟ್ ಕೂಡ. ಇದು ಸ್ವಲ್ಪ ಪರವಾಗಿರಲಿಲ್ಲ, ಚೆನ್ನಾಗೇ ಇದಾಯಿತು. ಮತ್ತು ಈರುಳ್ಳಿ ಕೂಡ ನಾವು ಉಲ್ಟಾ ಹಾಕ್ಬಿಟ್ಟು ಈರುಳ್ಳಿ ಕೂಡ ಸ್ವಲ್ಪ ಚೆನ್ನಾಗಿ ಬೇಯಲಿ ಅಂತೇಳ್ಬಿಟ್ಟು ಸ್ಟವ್ ಸ್ವಲ್ಪ ಸಿಮ್ಮಲ್ಲಿ ಇಟ್ಕೊಂಡು ಎಲ್ಲ ಕಡೆಯೂ ನಾನು ಚೆನ್ನಾಗಿ ಬೇಯಿಸ್ಕೊಂಡೆ. ನೋಡ್ತಾ ಇರ್ಬೋದು ಎಷ್ಟು ದೊಡ್ಡ ಆಮ್ಲೆಟ್ ಅಂತ. ಈ ಥರ ಆಮ್ಲೆಟ್ ಮಾಡ್ಬೇಕಾದ್ರೆ ಇಷ್ಟು ದೊಡ್ಡ ದೊಡ್ಡ ಆಮ್ಲೆಟ್ ಆಗಲಿ, ಚಪಾತಿ ಆಗಲಿ, ದೋಸೆ ಆಗಲಿ, ಒಂಚೂರು ದೊಡ್ಡ ಸೈಜಲ್ಲಿ ಮಾಡ್ಕೊಂಡು ತಿಂದ್ರಂತೂ ತುಂಬ ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ಚಪಾತಿ ಅಷ್ಟೇ ಸ್ವಲ್ಪ ಜಾಸ್ತಿ ನಾನು ರೌಂಡ್ ಶೇಪಲ್ಲೇ ಸ್ವಲ್ಪ ಅಗಲವಾಗೇ ಉಜ್ತಿರ್ತೀನಿ. ಇನ್ನು ಫೈನಲಿ ಆಮ್ಲೆಟ್ ಕೂಡ ಆಯಿತು. ಇನ್ನು ನನ್ನ ಮಗ ಪಾಪ ಆಗಲೇ ಅಮ್ಮಮ್ಮು ಅಂತ ಇದ್ದ, ಅವನು ಕೂಡ ಸ್ವಲ್ಪ ಸ್ವಲ್ಪ ಹಂಗೆ ಸೆಂಟ್ರಲ್ಲಿ ತಿನ್ನಿಸ್ತಾ ಇದ್ದೆ. ತಿನ್ನಿಸ್ಬಿಟ್ಟು ಇನ್ನು ಊಟ ಹಾಕ್ಕೊಟ್ಬಿಡೋಣ ಅಂತೇಳ್ಬಿಟ್ಟು ನಾನು ನನ್ನ ಮಗ ಊಟಕ್ಕೆಲ್ಲ ರೆಡಿ ಮಾಡ್ಕೊಂಡ್ವಿ. ತುಂಬ ಚೆನ್ನಾಗಾಗಿತ್ತು. ಇನ್ನು ಅನ್ನ ಕೂಡ ಮಾಡಿಟ್ಟಿದ್ದೆ. ಅನ್ನ ಸ್ವಲ್ಪ ನೀರು ಜಾಸ್ತಿ ಇಟ್ಬಿಟ್ಟಿದ್ದೆ, ಅದಕ್ಕೋಸ್ಕರ ಉಕ್ಕಿಬಿಟ್ಟಿತ್ತು ಎಲ್ಲ ಸ್ಟವ್ ಮೇಲೆ. ಇನ್ನು ಸ್ವಲ್ಪ ನೀರೆಲ್ಲ ಬಸ್ಬಿಟ್ಟು ಹಂಗೆ ಸಿಮ್ಮಲ್ಲಿ ಇಟ್ಬಿಟ್ಟು ಹಂಗೆ ಅಲ್ಕೊಳಗೆ ಬಿಟ್ಬಿಟ್ಟೆ. ಚೆನ್ನಾಗಾಗಿತ್ತು ಅನ್ನ ಕೂಡ. ಈ ಥರ ನೋಡ್ಬೋದು, ಲಾಸ್ಟಲ್ಲಿ ಈ ಥರ ಇತ್ತು. ಕಾ ಉಪ್ಪು ಖಾರ ಹುಳಿ ಎಲ್ಲ ಕರೆಕ್ಟಾಗಿ ಆಗಿತ್ತು. ಮತ್ತು ಬದನೆಕಾಯಿ ಒಂದು ಸ್ವಲ್ಪ ಚೆನ್ನಾಗಿ ಬೆಂದಿತ್ತು. ಆಲೂಗೆಡ್ಡೆ ಬಂದು ಚೂರು ಟೈಮ್ ತೊಗೊಳುತ್ತಲ್ವ, ಒಂದು ಸ್ವಲ್ಪ ಇನ್ನೊಂದು ಸ್ವಲ್ಪ ಬೇಯಬೇಕಿತ್ತು. ಆದರೂ ಪರವಾಗಿರಲಿಲ್ಲ, ಬ ತಿನ್ನಬೇಕಾದ್ರೆ ಚೆನ್ನಾಗಿ ಒಂಥರ ಅನ್ನಿಸ್ತಾ ಇತ್ತು.
ಇಲ್ಲಿ ನೋಡ್ತಾ ಇರ್ಬೋದು, ಇನ್ನು ನೀರೆಲ್ಲ ಬಸ್ದು ಮತ್ತೆ ಹಂಗೆ ಬಿಟ್ಟಿದ್ನಲ್ವ, ಅನ್ನ ಕೂಡ ಚೆನ್ನಾಗಿ ಉದುರುದ್ರಾಗಿತ್ತು. ನಿಜವಾಗ್ಲೂ ನಾವು ರೇ ಇದು ರೇಷನ್ ಅಕ್ಕಿ ಅನ್ನಕ್ಕೂ ಇಲ್ಲ ಇದು ಮಸೂರೆ ಅಕ್ಕಿ ಮತ್ತು ಹಂಸ ಅಕ್ಕಿಲ್ಲ ತಿಂತೀವಲ್ಲ, ಆ ಅನ್ನಕ್ಕೂ ತುಂಬ ವ್ಯತ್ಯಾಸ ಇರುತ್ತೆ. ಈ ಸೊಸೈಟಿ ಅಕ್ಕಿ ಅನ್ನ ಊಟ ಮಾಡಿದ್ರೆ ಎಷ್ಟೊತ್ತನಾದರೂ ಆಗಲಿ ಹೊಟ್ಟೆನೇ ಹಸಿವಾಗಲ್ಲ, ಇನ್ನು ಹೊಟ್ಟೆ ತುಂಬಿದೆ ಅನಿಸುತ್ತೆ. ಈ ನಾವು ಮಸೂರೆ ಅಕ್ಕಿ ಹಂಸ ಅಕ್ಕಿ ಊಟ ಮಾಡಿರಿ ಮತ್ತು ಸ್ವಲ್ಪ ಹೊತ್ತು ಬಿಟ್ಟು ಆಗಲೂ ಹೊಟ್ಟೆಲೆಲ್ಲ ಸಂಕಟ ಆಗೋದು ಮತ್ತು ಹೊಟ್ಟೆ ಹಶ್ವಾಗೋದು ಆ ಥರ ಆಗುತ್ತೆ. ಇದೊಂದು ಸತಿ ಸ್ವಲ್ಪ ಹೊಟ್ಟೆ ತುಂಬ ಊಟ ಮಾಡಿಬಿಟ್ರೆ, ಬೆಳಗ್ಗೆ ಊಟ ಮಾಡಿದ್ರೆ ಸಂಜೆ ಒಂದು ನಾಲ್ಕು ಗಂಟೆ ಮೂರುವರೆ ಆದರೂ ಕೂಡ ಹೊಟ್ಟೆನೇ ಹಸಿವಾಗಲ್ಲ, ಅಷ್ಟು ಹೊಟ್ಟೆ ತುಂಬಿದೆ ಅಂತ ಅನಿಸುತ್ತೆ. ಅದಕ್ಕೋಸ್ಕರ ನಾವು ಯಾವಾಗಲೂ ಇದನ್ನೇ ನಾವು ಯೂಸ್ ಮಾಡ್ತಿರ್ತೀವಿ. ಇನ್ನು ಊಟ ಎಲ್ಲ ಆಯಿತು. ಊಟ ಎಲ್ಲ ಆದಮೇಲೆ ಇನ್ನು ಪಾತ್ರೆ ಎಲ್ಲ ತೊಳೆದು ಸ್ವಲ್ಪ ಮನೆಯೆಲ್ಲ ಡೀಪ್ ಕ್ಲೀನ್ ಮಾಡಿದೆ. ಅದೆಲ್ಲ ಏನು ವೀಡಿಯೋ ಮಾಡಲಿಲ್ಲ ನಾನು. ಸೋಮವಾರ ಮತ್ತೆ ಒಂದು ಸ್ವಲ್ಪ ನೆಲೆಲ್ಲ ಒರೆಸ್ಬೇಕಲ್ಲ, ಆವಾಗ ಮಾಡೋಣ ಅಂತ ಹೇಳಿಬಿಟ್ಟು ಕೆಲಸ ತುಂಬ ಇತ್ತು, ಅದೆಲ್ಲ ಮುಗಿಸ್ಕೊಂಡೆ. ಇನ್ನು ಸೋಮವಾರ ಹೋಗ್ತೀವಲ್ವ ಗುಡ್ಡಕ್ಕೆ, ಅದಕ್ಕೋಸ್ಕರ ಸ್ವಲ್ಪ ಬಟ್ಟೆ ಎಲ್ಲ ಪ್ಯಾಕ್ ಮಾಡಬೇಕಿತ್ತು. ಸೀರೆ ಎಲ್ಲ ತೆಗ್ದು ನೋಡೋಣ ಯಾವಾಗ ತೊಗೊಳೋಣ ಅಂತೇಳ್ಬಿಟ್ಟು. ನನ್ನ ಹತ್ರ ಇರೋದಂತೂ ಇಷ್ಟ ಸೀರೆನೇ ಇರೋದು, ಅಂದರೆ ತುಂಬ ಸಿಂಪಲಾಗಿದೆ, ಗ್ರ್ಯಾಂಡಾಗಿರೋ ಸ್ಯಾರಿ ಒಂದೂ ಇಲ್ಲ ನನ್ನ ಹತ್ರ. ನನಗೆ ಯಾಕೋ ಇಷ್ಟನೂ ಆಗ್ತಾಯಿಲ್ಲ ಸೀರೆ ಎಲ್ಲ, ಅದ್ರ ಮೇಲೆ ಅಷ್ಟೊಂದು ಇಂಟ್ರೆಸ್ಟ್ ಇಲ್ಲ ನನಗೆ. ಇನ್ನು ಇರೋವೇ ಇರಲಿ ಅಂತೇಳ್ಬಿಟ್ಟು ಇತ್ತೀಚೆಗೆ ನಾನು ಸ್ಯಾರಿನೇ ತೊಗೊತಾ ಇಲ್ಲ. ಅದಕ್ಕೆ ನೋಡ್ತಾ ಇದ್ದೀನಿ ಬ್ಲೌಸು ಅವೆಲ್ಲ ಆಗುತ್ತೋ ಇಲ್ಲ ಅಂತೇಳ್ಬಿಟ್ಟು ಚೆಕ್ ಮಾಡೋಣ ಅಂತ ಹೇಳಿ ಎಲ್ಲ ತೆಗ್ದೆ. ತುಂಬ ಚೆನ್ನಾಗಿದ್ದಾವೆ, ಪರವಾಗಿಲ್ಲ, ಸಿಂಪಲಾಗಿದ್ರೂ ಉಟ್ಕೋಬೋದು, ಚೆನ್ನಾಗಿದ್ದಾವೆ ಅಂತೇಳಿ ನೋಡ್ತಾ ಇದ್ದೀನಿ. ಅದೆಲ್ಲ ಸ್ವಲ್ಪ ಇನ್ನೂ ಚೆಕ್ ಮಾಡಬೇಕು, ಸ್ವಲ್ಪ ಇವಾಗ ದಪ್ಪ ಬೇರೆ ಆಗಿದ್ದೀನಿ, ಬ್ಲೌಸ್ ಆಗ್ತಾವೋ ಇಲ್ಲ ಅಂತೇಳ್ಬಿಟ್ಟು ಎಲ್ಲ ನೋಡ್ಕೊತಾ ಇದ್ದೆ. ಈ ಬ್ಲೌಸ್ ಬಂದುಬಿಟ್ಟು ನಾನು ಸಪ್ರೇಟಾಗಿ ಪೀಸ್ ತೊಗೊಂಬಿಟ್ಟು ಹೊಲ್ಸಿದ್ದೀನಿ. ಒಂದು ಎರಡು ಬ್ಲ್ಯಾಕ್ ಬ್ಲೌಸ್ ಹೊಲ್ಸಿದ್ದೀನಿ, ಮತ್ತು ಈ ಥರ ಪ್ರಿಂಟ್ ಇರೋವು ಕೂಡ ಒಂದೆರಡು ಹೊಲ್ಸಿದ್ದೀನಿ. ಎಲ್ಲ ಸೀರೆಗೂ ಮ್ಯಾಚ್ ಆಗುತ್ತೆ ನಮಗೆ. ಸಪ್ರೇಟಾಗಿ ಈ ಥರ ಸಪ್ರೇಟಾಗಿ ಬ್ಲೌಸ್ ಇದ್ದರೆ ಯಾವಾದರೂ ಸೀರೆಯಲ್ಲೂ ಉಟ್ಕೊಂಡ್ಬಿಡ್ಬೋದು ಅಂತ ಹೇಳಿ ಈ ಥರ ಸ್ವಲ್ಪ ಒಂದೆರಡು ಮೂರು ಬ್ಲೌಸು ಸಪ್ರೇಟಾಗಿ ಹೊಲ್ಸಿ ಇಟ್ಕೊಂಡಿದ್ದೀನಿ. ಮತ್ತು ಈ ಸೀರೆ ಕೂಡ ಇತ್ತು, ಇದು ಕೂಡ ತುಂಬ ಚೆನ್ನಾಗಿದೆ ಸೀರೆ. ಇದು ನನ್ನ ಮಗಂದು ಎರಡನೇ ಬರ್ಡೇಗೆ ಉಟ್ಕೊಂಡಿದ್ದೆ ನಾನು. ನೋಡ್ತಾ ಇರ್ಬೋದು, ತುಂಬ ಚೆನ್ನಾಗಿದೆ. ಇದು ಬ್ಲೌಸ್ ಕೂಡ ಚೆನ್ನಾಗಿ ಹೊಲ್ದಿದ್ದಾರೆ. ನೋಡ್ತಾ ಇದ್ದೆ ಆಗುತ್ತೋ ಇಲ್ಲ ಅಂತೇಳ್ಬಿಟ್ಟು ಎಲ್ಲ ಚೆಕ್ ಮಾಡ್ಕೊತಾ ಇದ್ದೀನಿ. ನನ್ನ ಹತ್ರ ಮದುವೆ ಸೇ ಮದುವೆ ಸೀರೆ ಒಂದು ಬಿಟ್ಟರೆ ಇನ್ನು ಯಾವ ಸೀರೆನೂ ಇಲ್ಲ, ಗ್ರ್ಯಾಂಡಾಗಿರೋ ಸೀರೆ ಅದೊಂದೇ ಇರೋದು ನನ್ನ ಹತ್ರ. ಇನ್ನು ಇರೋ ಸೀರೆ ಎಲ್ಲ ಸಿಂಪಲಾಗಿರೋ ಅಷ್ಟೇ. ತುಂಬ ಚೆನ್ನಾಗಿ ಮೆತ್ತಗಿರ್ತವೆ, ಸ್ಮೂತ್ ಇರ್ತವೆ. ಎಲ್ಲಾದರೂ ಹೋದಾಗ ಕೂಡ ಉಟ್ಕೊಂಡು ಹೋದ್ರೂ ಕೂಡ ಏನೂ ಅನಿಸೋಲ್ಲ. ಮತ್ತು ಕಾಟನ್ ಸ್ಯಾರಿ ಆ ಥರವೆಲ್ಲ ಏನೂ ಇಲ್ಲ. ನಾರ್ಮಲಾಗಿ ಈ ಥರ ಮೆತ್ತಗಿರೋ ಸೀರೆ ಮಾತ್ರ ಇದಾವೆ ಅಷ್ಟೇ. ಇದು ಬಂದುಬಿಟ್ಟು ನಮ್ಮ ಚಿಕ್ಕಮ್ಮ ನನಗೆ ನನ್ನ ಮಗಂದು ತಲೆ ಕೂದಲು ತೆಗ್ಸ್ದಾಗ ತೆಗ್ಸಿದ್ವಲ್ಲ ಆವಾಗ ತಂದಿದ್ದರು ನನಗೆ ಅಂತಲೇ. ಇದನ್ನು ನಾನೇ ಮೀಶೋದಲ್ಲಿ ಬುಕ್ ಮಾಡಿದ್ದೆ ಸೀರೆ ಹೆಂಗಿರುತ್ತೆ ಅಂತೇಳ್ಬಿಟ್ಟು. ತುಂಬ ಚೆನ್ನಾಗಿತ್ತು ಸೀರೆ ಮಾತ್ರ, ಕ್ವಾಲಿಟಿ ಕೂಡ ಚೆನ್ನಾಗಿತ್ತು. ಅಂದರೆ ಈಗ ಒಂದು ಮೂರು ವರ್ಷ ಆಗುತ್ತೆ ಅನಿಸುತ್ತೆ ಈ ಸೀರೆ ತೊಗೊಂಡು.
ಚೆನ್ನಾಗಿದೆ, ಕ್ವಾಲಿಟಿ ಕೂಡ ಪರವಾಗಿಲ್ಲ ಅಂತ ಹೇಳ್ಬೋದು. ಮತ್ತು ಇನ್ನು ಬೇರೆ ಬೇರೆ ಸೀರೆ ಎಲ್ಲ ಇದ್ದಾವೆ, ಅದಕ್ಕೆ ನಾನು ನೋಡೋಣ. ಇವಾಗ ನಾವೆಲ್ಲಾದರೂ ಹೋದಾಗ ಸ್ವಲ್ಪ ಸಿಂಪಲಾಗಿರೋ ಸೀರೆನ ಉಟ್ಕೊಂಡು ಹೋಗಬೇಕು. ಇಲ್ಲ ಫಂಕ್ಷನ್ನು, ಮದುವೆ ಆ ಥರ ಅಂದರೆ ಸ್ವಲ್ಪ ಗ್ರ್ಯಾಂಡಾಗಿರೋ ಉಟ್ಕೊಂಡು ಹೋಗ್ಬೋದು. ಇವಾಗ ದೇವಸ್ಥಾನಕ್ಕಲ್ಲೆಲ್ಲ ಹೋಗ್ತೀವಿ ಅಂತಂದರೆ ಒಂದೆರಡು ದಿನ ಇರ್ತೀವಿ, ಉಳ್ಕೊತೀವಿ ಅಂತಂದರೆ ಸ್ವಲ್ಪ ಸಿಂಪಲಾಗಿರೋ ಉಟ್ಕೊಬೇಕು. ಇನ್ನೊಂದು ಬಂದುಬಿಟ್ಟು ಸ್ವಲ್ಪ ಮೊಬ್ಬು ಕಲರ್ ಉಟ್ಕೊಂಡು ಹೋಗ್ಬೇಕು. ಅಲ್ಲೆಲ್ಲ ಸ್ವಲ್ಪ ಕೆಲಸ ಇರುತ್ತೆ, ಕೆಲಸ ಮಾಡ್ಕೊಬೇಕು. ಮತ್ತು ಮಕ್ಕಳಿರೋ ವಿಷಯ ಅಲ್ವಾ, ಮಕ್ಕಳಿದ್ರಂತೂ ಯಾವ ಸೀರೆನೂ ನಾವು ಎಷ್ಟೇ ಒಳ್ಳೆ ಸೀರೆ ಉಟ್ಕೊಂಡು ಹೋದ್ರೂ ಕೂಡ ಒಂದು ಸ್ವಲ್ಪ ಹೊತ್ತು ಕೂಡ ನೀಟಾಗಿರಲ್ಲ, ಅಷ್ಟು ಗಲೀಜು ಎದ್ದೋಗ್ತಿರ್ತವೆ. ಅದಕ್ಕೋಸ್ಕರ ನಾನು ನೋಡಿಕೊಂಡು ಸ್ವಲ್ಪ ಹಂಗೆ ಸ್ವಲ್ಪ ಮೊಬ್ಬು ಕಲರ್ ಇರೋ ತೊಗೊಂಡೋಣ ಅಂತೇಳ್ಬಿಟ್ಟು ಅವನ್ನೇ ತೆಗ್ದಾಕ್ತಾಯಿದ್ದೀನಿ. ಇದು ಬಂದುಬಿಟ್ಟು ನಮ್ಮ ಅತ್ತೆ ಕೊಟ್ಟಿದ್ದರು ನನಗೆ ಸೀರೆ, ನಮ್ಮ ಚಿಕ್ಕತ್ತೆ ಊರಲ್ಲಿದ್ದಾರಲ್ಲ ಅವರು. ಅದು ತುಂಬ ಚೆನ್ನಾಗಿದೆ, ಸ್ಮೂತಾಗಿದೆ, ಅದು ಕೂಡ ಒಂದು ತಗ್ ತೆಗ್ದೆ. ಈ ಸೀರೆ ಬಂದುಬಿಟ್ಟು ಇದೇ ನನ್ನ ಮದುವೆ ಸೀರೆ. ಇದು ತುಂಬ ದಿನ ಆಯಿತು ಉಟ್ಕೊಂಡೇ ಇಲ್ಲ. ಇನ್ನು ಮದುವೆ ಅಷ್ಟೇ ಅಲ್ವಾ, ಮದುವೆಯಲ್ಲಿ ಉಟ್ಕೊಂಡಿದ್ದು, ಮತ್ತು ಯಾವಾಗ ಉಟ್ಕೊತೀವೋ ಅದು ನೆನಪೇ ಇರಲ್ಲ. ಈ ಸೀರೆ ಬಂದು ನಮ್ಮ ಅತ್ತೆ ಸೆಲೆಕ್ಷನ್ ಇದು. ನಮ್ಮ ಅತ್ತೆ ಸೆಲೆಕ್ಷನ್ ಮಾಡಿದ್ರು ಅವಾಗ ಫಸ್ಟಿಗೆ ಬಟ್ಟೆ ತೆಗಿಬೇಕಾದ್ರೆ. ಆವಾಗ ಮದುವೆಯಲ್ಲಿ ಉಟ್ಕೊಂಡಿದ್ದೆ. ಮತ್ತು ಒಂದು ಸತಿ ಅಂದರೆ ನಾನು ಅಲ್ಲಿಂದ ಬಂದಾಗ ಡೆಲಿವರಿಗೆ ಬಂದಾಗ ಒಂಬತ್ತು ತಿಂಗ್ಳಿಗೆ ಒಂದು ಸತಿ ಉಟ್ಕೊಂಡಿದ್ದೆ ಅಷ್ಟೇ. ಆವಾಗ ಎತ್ತಿಟ್ಟೋಳು ಮತ್ತೆ ಉಟ್ಕೊಂಡೇ ಇಲ್ಲ ನಾನು, ಹಾಗೆ ಫೋಲ್ಡ್ ಮಾಡಿ ನೀಟಾಗಿ ಎತ್ತಿಟ್ಬಿಟ್ಟಿದ್ದೀನಿ. ಅದನ್ನ ನೆಕ್ಸ್ಟ್ ಯಾವಾಗ ಉಟ್ಕೋಬೇಕು ಗೊತ್ತಿಲ್ಲ. ಏನಾದರೂ ಮದುವೆ ಫಂಕ್ಷನ್ ಆ ಥರ ಎಲ್ಲ ಇದ್ದರೆ ಅವಾಗ ಉಟ್ಕೊತೀನಿ ಅಷ್ಟೇ. ಅದು ಬಿಟ್ಟರೆ ನಾನು ಯಾವ ಜಾಸ್ತಿ ಸೀರೆನ ಉಟ್ಕೊಳ್ಳಲ್ಲ. ಇವಾಗ ದೇವಸ್ಥಾನಕ್ಕೆ ಹೋಗೋದ್ರಿಂದ ಸ್ವಲ್ಪ ಸೀರೆ ಉಟ್ಕೊಂಡೋದ್ರೆ ಚೆನ್ನಾಗಿರುತ್ತೆ ಅಂತ ಹೇಳಿ ಸ್ವಲ್ಪ ಸಿಂಪಲ್ಲಾಗಿರೋವೆ ತೆಗ್ದಾಕ್ತಾಯಿದ್ದೀನಿ. ಈ ಸೀರೆ ಕೂಡ ತೆಗ್ದಾಕ್ತೆ, ಇದು ಚೆನ್ನಾಗಿರುತ್ತೆ, ಸ್ವಲ್ಪ ಮೆತ್ತಿಗೆ ಸ್ಮೂತಾಗಿದೆ, ಉಟ್ಕೊಬೋದು ಅಂತ ಹೇಳಿ. ನಮಗೆ ಯಾವ ಥರ ಕಂಫರ್ಟಬಲ್ ಇರುತ್ತೋ ಆ ಥರ ನಾವು ಉಟ್ಕೋಬೇಕಷ್ಟೇ. ತೀರಾ ದೇವಸ್ಥಾನಕ್ಕೆಲ್ಲ ಹೋಗ್ತಿರ್ತೀವಲ್ಲ, ಅಲ್ಲಿ ಸ್ವಲ್ಪ ಗ್ರ್ಯಾಂಡಾಗಿರೋವು ಆ ಥರ ಎಲ್ಲ ಉಟ್ಕೊಂಡು ಹೋಗೋಕ್ಕಾಗಲ್ಲ. ಅಲ್ಲಿ ತುಂಬ ಜನ ಇರ್ತಾರೆ, ರಶ್ ಅಂದರೆ ಸಿಕ್ಕಾಪಟ್ಟೆ ರಶ್ ಇರುತ್ತೆ. ಈ ಭಾರತಿ ಹುಣ್ಣಿಮೆ ಅಂತಂದರೆ ಸಖತ್ತು ರಶ್ ಇರುತ್ತೆ, ಕಾಲಿಡೋಕೆ ಕೂಡ ಜಾಗ ಇರಲ್ಲ, ಅಷ್ಟು ರಶ್ ಇರುತ್ತೆ. ಮತ್ತು ಬೆಟ್ಟ ಬೇರೆ ಹತ್ತಬೇಕು, ಅದಕ್ಕೋಸ್ಕರ ಸ್ವಲ್ಪ ರಿಸ್ಕ್ ಆಗಬಾರ್ದು ಅಂತ ಹೇಳಿ ನಾನು ಸ್ವಲ್ಪ ಚೆನ್ನಾಗಿ ಮೆತ್ತಗಿರೋ ಸೀರೆನ ತೆಗ್ದಾಕ್ತೆ. ಇದು ಒಂದು ತೆಗ್ದಾಕ್ತೆ. ಈ ಥರ ನಾವು ಎಷ್ಟೇ ಸೀರೆ ಇರಲಿ ಸಪ್ರೇಟಾಗಿ ಒಂದೆರಡು ಬ್ಲ್ಯಾಕ್ ಬ್ಲೌಸ್ ಹೊಲ್ಸಿಟ್ಕೊಂಡ್ಬಿಟ್ರೆ ನಮ್ಗೆ ಟೆನ್ಷನ್ನೇ ಇರಲ್ಲ. ಯಾವ ಸೀರೆಗಾದರೂ ಆಗಲಿ ಮ್ಯಾಚ್ ಆಗ್ತಾ ಇರ್ತವೆ. ಕೆಲವರೆಲ್ಲ ಮ್ಯಾಚಿಂಗ್ ಮ್ಯಾಚಿಂಗ್ ಎಲ್ಲ ತೊಗೊಂಡು ಎಲ್ಲ ಹೊಲಿಸ್ತಾ ಇರ್ತಾರೆ, ಬಟ್ ನಾನಂತೂ ಆ ಥರ ಎಲ್ಲ ಇಲ್ಲ. ಯಾವ್ದು ಸಿಗುತ್ತೋ ಸುಮ್ಮನೆ ಉಟ್ಕೊಂಡು ನಡೆ ಅಂತೀನಿ ಅಷ್ಟೇ. ಮತ್ತು ಈ ಸೀರೆ ಬಂದುಬಿಟ್ಟು ನಮ್ಮ ಅಮ್ಮಂದು ಇದು. ನಮ್ಮ ಅಮ್ಮನಿಗೆ ನಮ್ಮ ಮಾವರೇನೋ ಉಡ್ಸಿದ್ದು ಮಡ್ಲಕ್ಕಿ ಹಾಕಿರೋ ಸೀರೆ ಅದು. ಸೊ ಇದು ಪಿಂಕ್ ಕಲರ್ ಸೀರೆ, ಅದು ಕೂಡ ತೊಗೊಂಡೇ ಇರಲಿ ಅಂತ ಹೇಳಿ. ಇದು ನನ್ನ ಮಗನ ಬರ್ಡೇಗೆ ತೊಗೊಂಡಿದ್ದೆ ನಾನು, ಎರಡನೇ ಬರ್ಡೇಗೆ ಆ ಸೀರೆ ಅಷ್ಟೇ. ನೋಡೋಣ, ಒಂದು ನಾಲ್ಕು ಸೀರೆ ಎತ್ತಿಟ್ಕೊಂಡಿದ್ದೀನಿ. ಅದು ಯಾವುದು ಸೆಟ್ ಆಗುತ್ತೋ ಅದು ಉಟ್ಕೊಳ್ಳೋಣ, ತೊಗೊಂಡೋಗೋಣ ಅಂತ ಹೇಳಿ ಪ್ಯಾಕಿಂಗ್ ಮಾಡೋದಕ್ಕೆಲ್ಲ ರೆಡಿ ಮಾಡಿದೆ. ಅಲ್ಲಿ ಮೂರು ದಿನ ಇರೋದ್ರಿಂದ ಒಂದು ನಾಲ್ಕು ಸೀರೆ ಇರಲಿ ಅಂತೇಳ್ಬಿಟ್ಟು ಎತ್ತಿಟ್ಕೊಂಡಿದ್ದೀನಿ. ನೋಡೋಣ, ಇನ್ನು ನನ್ನ ಮಗನ ಬಟ್ಟೆ ಕೂಡ ಪ್ಯಾಕ್ ಮಾಡಿಲ್ಲ, ಮಾಡಬೇಕು. ಈ ಗೋಲ್ಡ್ ಕಲರ್ ಬ್ಲೌಸ್ ಬಂದುಬಿಟ್ಟು ರೆಡಿಮೇಡ್ ಬ್ಲೌಸು, ಇವಾಗಂತೂ ಬರೀ ರೆಡಿಮೇಡ್ ಬ್ಲೌಸೇ ಬಂದುಬಿಟ್ಟಿದ್ದಾವೆ. ಅದಕ್ಕೋಸ್ಕರ ಅದು ಕೂಡ ಒಂದು ತೊಗೊಂಡಿದ್ದೀನಿ ಇರಲಿ ಅಂತೇಳ್ಬಿಟ್ಟು ಅದನ್ನು ಇಟ್ಕೊಂಡೆ.
ಇಟ್ಕೊಂಡೋದ್ರೆ ಇರುತ್ತೆ ತೀರಾ ಚಿಕ್ಕಮ್ಮ ಇಲ್ಲ ನನ್ನ ತಂಗಿಯರು ನಮ್ಮ ಅಕ್ಕರೆಲ್ಲ ಬರ್ತಿರ್ತಾರಲ್ಲ ಫ್ಯಾಮಿಲಿಯಲ್ಲಿ, ನೋಡೋಣ ಒಬ್ಬರು ಇದಾಗಲಿಲ್ಲ ಅಂದರೆ ಒಬ್ಬರು ಉಟ್ಕೊತಾರೆ ಅಂತೇಳಿ ಇಟ್ಕೊಂಡಿದ್ದೀನಿ. ಇವಾಗ ಮತ್ತೆ ನಮ್ಮ ಅಕ್ಕ ನಮ್ಮ ಚಿಕ್ಕಮ್ಮ ಬಂದುಬಿಟ್ಟು ಚಳ್ಳಕೆರೆಗೆ ಹೋಗಿದ್ರು ಸಂತೆಲ್ಲ ತಗೋ ತಗೊಂಬರೋಕ್ಕೆ. ಅಂದರೆ ಹೂವು, ಹಣ್ಣು ಮತ್ತು ಒಂದು ಸ್ವಲ್ಪ ತರಕಾರಿ ಅದೆಲ್ಲ ಅಲ್ಲಿ ಅಡುಗೆ ಮಾಡಬೇಕು, ಅದಕ್ಕೋಸ್ಕರ ಸ್ವಲ್ಪ ಐಟಮ್ ಬೇಕಾಗಿತ್ತು, ಅದೆಲ್ಲ ಕೂಡ ತೊಗೊಂಬರಕ್ಕೆ ಹೋಗಿದ್ರು. ಅವರು ಬೆಳಗ್ಗೆ ಹೋದರು, ಮಧ್ಯಾಹ್ನನೇ ಆಯಿತು ಬರೋಷ್ಟೊತ್ತಿಗೆ. ಇನ್ನು ನನ್ನ ಮಗನಿಗೂ ಸ್ವಲ್ಪ ಹಣ್ಣು ಮತ್ತು ಅದೆಲ್ಲ ತೊಗೊಂಬಂದಿದ್ರು, ಬಾಳೆಹಣ್ಣು, ಸೇಬೆಹಣ್ಣು ಅವೆಲ್ಲ, ಮತ್ತು ಸ್ವಲ್ಪ ದ್ರಾಕ್ಷಿ ಹಣ್ಣು ಅವೆಲ್ಲ ತೊಗೊಂಬಂದಿದ್ರು. ಮತ್ತು ಮುಡ್ಕೊಂಡು ಹೋಗೋಕೆ ಹೂವು ಬೇಕು, ಮತ್ತು ಅಲ್ಲಿಗೆ ಪೂಜೆಗೆಲ್ಲ ಹೂವು ಬೇಕು ಅಂತ ಹೇಳಿ ಹೂವು ಕೂಡ ತೊಗೊಂಬಂದಿದ್ರು. ಮತ್ತು ಸ್ವಲ್ಪ ಐದು ಕೆ ಜಿದು ಗೋಧಿ ಹಿಟ್ಟು ಕೂಡ ತೊಗೊಂಬಂದಿದ್ರು. ಕಂಪಲ್ಸರಿ ಎಲ್ಲ ಬುತ್ತಿ ಕಟ್ಕೊಂಡು ಹೋಗ್ಬೇಕು ಹೋಗ್ಬೇಕಾದ್ರೆ. ಇನ್ನು ಚಪಾತಿ ಎಲ್ಲ ಮನೇಲಿ ನಮ್ಮ ಚಿಕ್ಕಪ್ಪ ಇರುತ್ತೆ, ನಮ್ಮ ನನ್ನ ತಮ್ಮ ಇರ್ತಾನೆ, ಅವ್ರಿಗೋಸ್ಕರನಾದರೂ ಸ್ವಲ್ಪ ಚಪಾತಿ ಎಲ್ಲ ಮಾಡಿಟ್ಟು ಹೋಗೋಣ ಅಂತ ಹೇಳಿ ಚಿಕ್ಕಮ್ಮ ಹಿಟ್ಟು ಕೂಡ ತೊಗೊಂಬಂದಿತ್ತು. ಇನ್ನು ಇದು ಬಂದು ಹುಣ್ಸೆಹಣ್ಣೆಲ್ಲ ಕುಟ್ತಾ ಇದ್ದಾರೆ ಸಾಂಬಾರಿಗೆ. ಅಲ್ಲಿ ಹೋದಾಗ ಒಬ್ಬಟ್ಟು ಒಬ್ಬಟ್ಟು ಮಾಡಬೇಕಲ್ಲಿ, ಅದಕ್ಕೋಸ್ಕರ ಹೊಸ ಹುಣ್ಸೆಹಣ್ಣಿದು ಮೊನ್ನೆ ಮರದಲ್ಲೆಲ್ಲ ಕೆಡ್ಕೊಂಬಂದಿರೋ ಹುಣ್ಸೆಹಣ್ಣು, ಅದಕ್ಕೆ ಚಿಕ್ಕಮ್ಮ ಬಂದುಬಿಟ್ಟು ಎಲ್ಲ ಕ್ಲೀನ್ ಮಾಡಿ ಕೊಡ್ತಾ ಇದ್ದಾರೆ. ನೋಡ್ತಾ ಇರ್ಬೋದು, ಎಲ್ಲ ಕುಟ್ತಾ ಇದ್ದಾರೆ. ನನ್ನ ಮಗ ಕೂಡ ಅವ್ರ ಅಜ್ಜಿಗೆ ಹೆಲ್ಪ್ ಮಾಡ್ತಾ ಇದ್ದಾನೆ. ಇನ್ನು ನಾನು ಹೋಗಿ ಎಲ್ಲ ಸ್ವಲ್ಪ ನೀಟಾಗಿ ಬಿಡಿಸಿ ಇಟ್ಟೆ. ಓಕೆ ಫ್ರೆಂಡ್ಸ್, ಈ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ಸಪೋರ್ಟ್.